ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನಿವತ್ತು ಬ್ಲಾಗ್ನ ಮಾರ್ನಿಂಗ್ ಲೆವೆನ್ ಟ್ವೆಂಟಿಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಇವತ್ತಿನ ಡೇ ಅಂತ ಹೇಳಿದ್ರೆ, ಬೆಳಗ್ಗೆನಿದ್ದು ಆ್ಯಸ್ ಯೂಶುವಲ್ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ತಿಂಡಿನೂ ಆಯಿತು, ಪೂಜೆ ಕೂಡ ಮುಗಿಸಿದ್ದೀನಿ ನೋಡಿ. ಸೊ ಪೂಜೆನೂ ಆಯಿತು. ಈಗ ನಮ್ಮ ಮಮ್ಮಿಗೆ ಹುಷಾರಿಲ್ಲ. ಸೊ ನಮ್ಮ ಅತ್ತೆ ತಾಯಿಗೆ ಹುಷಾರಿಲ್ಲದ ಕಾರಣ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇವ್ರಿಗೆ ಟ್ಯಾಬ್ಲೆಟ್ಸ್ ಎಲ್ಲ ಯಾವ ರೇಂಜಿಗೆ ಅಂದರೆ, ಮಕ್ಕಳಿಗೆ ಬಾಕ್ಸ್ ಗಟ್ಟಲೆ ಚಾಕ್ಲೇಟ್ ತಂದಿರ್ತಾರಲ್ಲ, ಆ ಥರ ಟ್ಯಾಬ್ಲೆಟ್ಸು ತಗೊಂಡ್ರೆ ಹುಷಾರಾಗೋದು. ಸೊ ಒಂದು ಮಂತಿಗೆ ಬೇಕಲ್ಲ ಟ್ಯಾಬ್ಲೆಟ್ಸು, ಹಾಗಾಗಿ ಅವರಿಗೆ ಹುಷಾರಿಲ್ಲ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಇವತ್ತು ಅವ್ರದ್ದು ರೆಗ್ಯುಲರ್ ಚೆಕಪ್. ಸೊ ಹಾಗಾಗಿ ಶುಗರ್ ಎಷ್ಟಿದೆ, ಬಿ ಪಿ ಎಷ್ಟಿದೆ ಅಂತ ತೋರಿಸ್ತೀನಿ. ಸೊ ಇನ್ಯಾಕೆ ತಡ ಮಾಡೋದು, ಬೇಗ ಹೊರಡೋಣ ಬನ್ನಿ.
ಸೊ ಇವಾಗ ಫಸ್ಟು ಬ್ಲಡ್ ಚೆಕಪ್ಪಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿ ನಿಂತಿದ್ದೀನಿ. ಅಮ್ಮ ಬರ್ತಾ ಇದ್ದಾರೆ, ಅಮ್ಮಂಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಇವಾಗ ಅಮ್ಮಂಗೆ ಬ್ಲಡ್ ಚೆಕಪ್ಪಿಗೆ ಅಂದರೆ ಬಿಫೋರ್ ಫುಡ್ಡು ಆಫ್ಟರ್ ಫುಡ್ಡು ಇರತ್ತಲ್ವ, ಆಫ್ಟರ್ ಫುಡ್ಡು ಕೊಟ್ಟಾಗಿತ್ತು, ಬಿಫೋರ್ ಫುಡ್ಡು ಇವಾಗ ಬ್ಲಡ್ ಕೊಟ್ಟಿದ್ದೀವಿ. ಮತ್ತು ಬಿ ಪಿ ಕೂಡ ಚೆಕ್ ಮಾಡಿದ್ವಿ. ಅವರು ಅಲ್ಲಿ ವಿಡಿಯೋ ಮಾಡಬೇಡಿ ಅಂತಾರೆ, ಸೊ ಹಾಗಾಗಿ ಅವ್ರ ಫೇಸ್ನ ತೋರಿಸ್ತಾ ಇಲ್ಲ.
ನೋಡಿ ಶುಗರು ಎಷ್ಟು ಮಾಡಿಸ್ಕೊಂಡಿದ್ದ ಮಾಡ್ಕೊಂಡಿದ್ದಾರೆ ಅಂತ ತೋರಿಸ್ತೀನಿ ರಿಪೋರ್ಟ್ ಬನ್ನಿ.
ನೋಡಿ ನೀನ್ ಮುಂದೆ ನೋಡಿ, ನೀನು ಬರೀ ನೀನು ಮೊಬೈಲಲ್ಲಿ ಅದು ಹೇಳಿ ಹೇಳಿ ಬೈತೀನಿ.
ಶುಗರ್ ಶುಗರು ಬರ್ತಾ ಬರ್ತಾ ಹೋಗ್ತಾನೆ ಇದೆ. ಶುಗರ್ ಫ್ಯಾಕ್ಟ್ರಿ ಎಲ್ಲಿದೆ ಅಂದ್ರೆ ಇವ್ರ ಹತ್ರನೇ ಇದೆ ನೋಡಿ. ಈಗ ಹಾಸ್ಪಿಟ್ಲ್ಗೆ ಹೋಗ್ಬೇಕು.
ಈಗ ಹಾಸ್ಪಿಟಲಿಗೆ ಬಂದ್ವಿ. ಶುಗರ್ ಎಷ್ಟಿದೆ ನೋಡಿ, ಟೂ ನೈಂಟಿ ಫೋರ್ ಇದೆ ಆಫ್ಟರ್ ಫುಡ್ಡು. ಬಿಫೋರ್ ಫುಡ್ ಎಷ್ಟಿದೆ ನೋಡಿ, ಒನ್ ಫಾರ್ಟಿ ಬಿ ಪಿ ಇದೆ. ಡಾಕ್ಟ್ರು ಚೆಂದ ಮಾಡಿ ಬೈದರು. ಇವಾಗ ಟ್ಯಾಬ್ಲೆಟ್ಸ್ ತೊಗೊಂಡಿದ್ದೀವಿ. ಹೇಗೆ ಕೂತಿದ್ದಾರೆ ನೋಡಿ ಬೇಜಾರು ಹಾಕ್ಕೊಂಡು. ಇವಾಗ ಹಾಸ್ಪಿಟ್ಲಿಂದ ಹೊರಟಿ ಸ್ವಲ್ಪ ಹಣ್ಣು ಖಾಲಿಯಾಗಿತ್ತು, ಬಾಳೆಹಣ್ಣು ತೊಗೊಂಡು ಮನೆಗೆ ಹೊರಟ್ವಿ.
ಹರ್ಷಪ್ಪ, ಈಗಷ್ಟೇ ಮನೆಗೆ ಬಂದ್ವಿ. ಅಪ್ಪ ಬಿಸಿಲಿಗೆ ಹೋಗಿ ಬಂದಿದ್ದು ಕೊತ್ಕು ಸಖತ್ತು ಟ್ಯಾನ್ ಆಗ್ಬಿಟ್ಟಿದ್ದೀವಿ. ನಮ್ಮ ಅಮ್ಮಂಗೆ ಮಾತ್ರೆ ತಂದಿಲ್ಲ, ಚಾಕ್ಲೇಟ್ಸ್ ತಂದಿರೋದು ತೋರಿಸ್ತೀನಿ ನೋಡಿ. ಯಪ್ಪ ಎಷ್ಟು ಆಗಿದೆ ಅಂದರೆ ಅವ್ರು ಟ್ಯಾಬ್ಲೆಟ್ಸ್ ನೋಡಿಬಿಟ್ರೆ ಸಾಕು ಸುಸ್ತಾಗಿ ಹೋಗ್ತೀರಾ. ಸೊ ಬಿ ಪಿ ಶುಗರು ನೋಡಿದ್ರಲ್ಲ ಎಷ್ಟಿದೆ. ಬಿ ಪಿ ಆ್ಯಕ್ಚುಲಿ ನಾರ್ಮಲ್ ಇದೆ, ಅಂದರೆ ಒನ್ ಫೋರ್ಟಿ ಇದೆ. ಸಿ ಒನ್ ಫೋರ್ಟಿ ಇದೆ. ಶುಗರು ಲಾಸ್ಟ್ ಟೈಮ್ ಎಷ್ಟಾಗಿತ್ತು ಅಂತ ಹೇಳಿದ್ರೆ ಟೂ ಫೋರ್ಟಿನೋ ಟೂ ಫಿಫ್ಟಿನೋ ಇತ್ತು after food. Before food one sixty ಏನೋ ಇತ್ತು. ಈ ಸರಿ ಒನ್ ಏಯ್ಟಿ ತ್ರೀ ಇದೆ before food. After food two ninety four ಇದೆ. ಸೊ ಇಷ್ಟಿದೆ ಶುಗರು. ಸೊ ಅಷ್ಟು ಶುಗರ್ ಇದ್ಮೇಲೆ ಎಷ್ಟು ಚಾಕ್ಲೇಟ್ಸ್ ಕೊಟ್ಟಿರ್ತಾರೆ ಅಂತ ಯೋಚನೆ ಮಾಡ್ತಿದ್ರು ಅವರಿಗೆ. ಮತ್ತು ಕಾಲು ಕಾಲ್ಗೆ ಕೆಸ್ ಕೆಸರುಗುಳ್ಳೆ ಅಂತಾರಲ್ಲ, ಅದು ಬೇರೆ ಆಗಿದೆ. ಆಮೇಲೆ ಹಲ್ಲಿಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು, ಸೆನ್ಸಿಟಿವಿಟಿ ಇತ್ತು, ಅದಕ್ಕೆ ಸ್ವಲ್ಪ ಜೆಲ್ ತೊಗೊಂಬಂದಿದ್ದೀನಿ. ಸೊ ಸುಸ್ತು ಬೇರೆ ಇತ್ತು. ಟೆಂಟೆಡೆ ನೋಡಿ ಅವರು ಟ್ಯಾಬ್ಲೆಟ್ಸ್ ಇಷ್ಟು ಇಷ್ಟು ಶುಗರಿನ ಮಾತ್ರೆ, ಮತ್ತು ಇದು ಬಿ ಪಿ ಮಾತ್ರೆ, ಇದು ಬಂದುಬಿಟ್ಟು ಕ್ರೀಮು ಕಾಲಿಗೆ, ಇದು ಹಲ್ಲಿಗೆ, ಇದು ಅವರು ತುಂಬ ಟಯರ್ಡ್ ಆಗ್ತಾರಲ್ಲ, ಸೊ ಟಾನಿಕ್ ಇದು. ಇಷ್ಟು ಟ್ಯಾಬ್ಲೆಟ್ ತೊಗೊಂಬಂದಿದ್ದೀವಿ ನೋಡಿ, ಅಪ್ಪ ಸಾಕಾಗೋಯ್ತು. ಇಷ್ಟು ಟ್ಯಾಬ್ಲೆಟ್ ತಿಂದರೆ ಮನುಷ್ಯ ಏನಾಗ್ಬೇಕು ಹೇಳಿ? ಹ್ಞೂ ನೋಡಿ, ಸ್ವಲ್ಪ ಹಣ್ಣು ಖಾಲಿಯಾಗಿತ್ತು, ಸೊ ಹಾಗಾಗಿ ಬಾಳೆಹಣ್ಣು ತೊಗೊಂಬಂದೆ. ಮಾವಿನ ಹಣ್ಣಿತ್ತು, ಬಾಳೆಹಣ್ಣು ತೊಗೊಂಡು ಬಂದ್ವಿ. ಇವಾಗ ಇಷ್ಟು ಟ್ಯಾಬ್ಲೆಟ್ಸ್ನ ನೋಡ್ತಾ ಇದ್ದರೆ ನನಗೆ ತಲೆ ಸುತ್ತುತ್ತೆ. ಆ್ಯಕ್ಚುಲಿ ನನಗೆ ಕೂಡ ಈ ಕೈ ಅದೇ ತೋಟದಲ್ಲಿ ಬಿದ್ದಿದೆ ಅಲ್ಲ, ಪೆಟ್ಟಾಗಿತ್ತು. ಅಲ್ಲಿ ತೋರ್ಸೋಕೆ ಹೋದಾಗ ಅವರು ಸ್ಕ್ಯಾನಿಂಗ್ ಮಾಡಬೇಕು, ಅದೆಲ್ಲ ಪಟ್ಟು ಹಾಕಬೇಕು, ಹಂಗೆ ಹಿಂಗೆ ಅಂದರು. ಅಪ್ಪ ನಂಗೆ ಇರೋ ಕೈನ ಕಳ್ಕೊಳಕ್ಕೆ ಇಷ್ಟ ಇಲ್ಲ ಅಂದ್ಬಿಟ್ಟು ಸರಿ ಅಂತ ಹೇಳ್ಬಿಟ್ಟು ಆಯಿಲ್ಮೆಂಟ್ ಇಸ್ಕೊಂಬಂದಿದ್ದೀನಿ. ಮತ್ತು ಎಣ್ಣೆ ಬರುತ್ತೆ ಇದಕ್ಕೆ ಹಚ್ಚಲಿಕ್ಕೆ, ಕೈಗೆ ಹಚ್ಚೋಕ್ಕೆ, ಅದನ್ನು ಇಸ್ಕೊಂಬಂದಿದ್ದೀನಿ. ಸೊ ನನಗೆ ತುಂಬ ಕ್ರಿಟಿಕಲ್ ಮಾಡೋಕ್ಕೆ ಇಷ್ಟ ಇಲ್ಲ. ನಾನು ಟ್ಯಾಬ್ಲೆಟೇ ತೊಗೊಳಲ್ಲ. ಏನೇ ಹುಷಾರಿಲ್ಲ ಅಂದರೂ ತುಂಬ ಜ್ವರ ಬಂದರೆ ಒಂದು ಅರ್ಧ ಮಾತ್ರೆ ತೊಗೊತೀನಿ ಅಷ್ಟೇ. ಅದು ಬಿಟ್ಟು ನಂಗೆ ಟ್ಯಾಬ್ಲೆಟ್ಸ್ ಅಂದರೆ ಆಗಲ್ಲ. ಟ್ಯಾಬ್ಲೆಟ್ಸ್, ಇಂಜೆಕ್ಷನ್ ಅದೆಲ್ಲ ನಂಗೆ ತುಂಬಾ ಭಯ. ಈಗಲೂ ನಾನು ಅರ್ಧ ಮಾತ್ರೆನೇ ತೊಗೊಳ್ಳೋದು. ಎಷ್ಟೇ ಹುಷಾರಿಲ್ಲ ಅಂದರೂ ಅರ್ಧ ಮಾತ್ರೆ. ನಮ್ಮಮ್ಮ ನೋಡಿದ್ರೆ ಇಷ್ಟಿಷ್ಟು ಮಾತ್ರೆ ನುಂಗ್ತಾರೆ. ಏನು ಹೇಳೋಣ ಗುರು, ಹ್ಞೂ ಏನು ಹೇಳೋದು? ಅಮ್ಮ ಆ ಕಡೆ ಮನೆಗೆ ಹೋಗಿದ್ದಾರೆ. ಆಲ್ರೆಡಿ ಟೈಮ್ ಆಗಿದೆ, ಒನ್ ಓ ಕ್ಲಾಕ್ ಆಗಿದೆ. ಅಡುಗೆ ಮಾಡಿಲ್ಲ, ಸಾಂಬಾರಿದೆ, ಸೊ ರೈಸ್ ಮಾಡೋಕ್ಕೆ ಹೋಗಿದ್ದಾರೆ. ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿ ಬಂದು ಸ್ವಲ್ಪ ಟಚ್ ಮಾಡಿ ವಿಡಿಯೋನ ಕಂಟಿನ್ಯೂ ಮಾಡಿ. ಎಸ್, ಈಗ ಟೈಮು ಏಯ್ಟ್ ತರ್ಟಿ ಆಯಿತಾ ಬಂತು. ಟೀ ಕುಡಿದು ಅಮ್ಮಂಗೆ ಅಡುಗೆಗೆ ಹೆಲ್ಪ್ ಮಾಡಿಕೊಟ್ಟೆ. ಅಡುಗೆ ಅಣ್ಣನೂ ಮತ್ತು ಅಪ್ಪಾಜಿನೂ ಮದುವೆ ಇದೆ ರಿಲೇಟಿವ್ದು, ಅಲ್ಲಿಗೆ ಹೋಗ್ತಿದ್ದಾರೆ. ಸೊ ನಾನು ಅಮ್ಮ ಇಬ್ಬರೇ ಅಲ್ವಾ, ಏನೋ ಒಂದು ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು. ಈಗ ಟೈಮು ಲೆವೆನ್ ಓ ಕ್ಲಾಕ್ ಆಯ್ತಾ ಬಂತು. ಸೊ ರಾತ್ರಿ ಲೆವೆನ್ ಓ ಕ್ಲಾಕ್ ಆಗಿದೆ, ಇನ್ನೂ ಊಟ ಕೂಡ ಆಗಿಲ್ಲ ಅನ್ನೋದು. ಯಾಕಂದರೆ ಇವತ್ತು ನಮ್ಮ ಮನೆಗೆ ಗೆಸ್ಟ್ ಬರ್ತಿದ್ದಾರೆ, ಅಣ್ಣ ಅತ್ತಿಗೆ ಬರ್ತಿದ್ದಾರೆ, ನಮ್ಮ ಮಾದೇವಣ್ಣ ಮತ್ತು ಅಶ್ವಿನಿ ಅತ್ತಿಗೆ ಅವರಿಬ್ಬರು ಬರ್ತಾ ಇದ್ದಾರೆ. ಸೊ ಅವ್ರಿಗೋಸ್ಕರ ಊಟಕ್ಕೆ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಅವರು ಮಳವಳ್ಳಿಯಿಂದ ಬರ್ತಿದ್ದಾರೆ. ಇನ್ನೊಂದು ಹಾಫ್ ಆನ್ ಅವರ್ ಆಗುತ್ತೆ ಅಂದರು. ಸೊ ವೆಯ್ಟ್ ಮಾಡ್ತಾ ಇದ್ದೀನಿ, ಬರಲಿ ನೋಡೋಣ. ನಾಳೆ ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ. ಸೊ ಹಾಗಾಗಿ ಹೊರಗಡೆ ಟ್ರಿಪ್ ಹೋಗೋಕ್ಕೆ, ಹಾಗೆ ನಮ್ಮ ಪಾಪು ನೋಡೋಕ್ಕೆ ಅಂತ ಬರ್ತಿದ್ದಾರೆ. ಕಾಯ್ತಾ ಇದ್ದೀವಿ, ಯಾರು ಗೆಸ್ಟ್ ಬರ್ತಾರೆ ಅಂದರೆ ಹೆಂಗಲ್ಲ, ವೆಯ್ಟ್ ಮಾಡ್ತಾನೆ ಇರೋದು, ಯಾವಾಗ ಬರ್ತಾರೆ ಯಾವಾಗ ಬರ್ತಾರೆ ಅಂತ. ಸೊ ಹಾಗೆ ಟಿ ವಿ ನೋಡ್ತಾ ನಿದ್ದೆ ಬರ್ತಾ ಇದೆ, ಆದರೂ ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ. ಸೊ ಬರಲಿ, ವೆಯ್ಟ್ ಮಾಡೋಣ ಅಲ್ವಾ. ಅಂತೂ ಇಂತೂ ಹೇಳಿದ ಟೈಮಿಗೆ ಬರದೆ ಇಷ್ಟೊತ್ತಿಗೆ ಬಂದಿದ್ದಾರೆ ನೋಡಿ. ಗೆಸ್ಟ್ ಬಂದರು, ಆಟೋ ಇಳಿತಾ ಇದ್ದಾರೆ ಇವಾಗ. ಬರ್ತೀನಿ ಅಂದ್ಬಿಟ್ಟು ಎಷ್ಟೊತ್ತಿಗೆ ಬರ್ತಾವ್ರೆ?
ಅಯ್ಯೋ, ಬಸ್ಸು ತುಂಬಾ ಸ್ಲೋ.
ರಾತ್ರಿ ಹನ್ನೆರಡು ಗಂಟೆ ಆಯಿತು, ಈಗ ಬರ್ತಾವ್ರೆ ನೋಡಿ.
ಹಾ, ಆಮೇಲೆ ಇಲ್ಲೆಲ್ಲ ರೋಡ್ ಮೇಲೆ ರಿಪೇರಿ ಮಾಡ್ತಾರಲ್ಲ ಸಿಕ್ಕಾಪಟ್ಟೆ.
ಬನ್ನಿ ಬನ್ನಿ.
ತರೀಕೆರೆಯಿಂದ ಫುಲ್ ಮುಂದೆ ಗೆದ್ಬಿಟ್ರು ಅವರು.
ಮಟನ್ ಮಾಡ್ಕೊಡೋದು ಬಿಟ್ಬಿಟ್ಟು ನೋಡಿ ಏನು ಮಾಡೋರೆ. ಬಸ್ಸಾರು, ಅವರೆಕಾಳು ಬಸ್ಸಾರು ಮಾಡೋರು ನೋಡಿ. ಚಿಕನ್ ಮಟನ್ ಮಾಡ್ಬೇಕು ನೀವು ಇವತ್ತು.
ಇದೇ ಚಿಕನ್, ಇದೇ ಮಟನ್.
ಶುಕ್ರವಾರ, ಶುಭ ಶುಕ್ರವಾರ. ಎಷ್ಟೊತ್ತು ಮಲ್ಕತಿಯ ಅಂತ ಕರೆಂಟ್ ಬೇರೆ ಕಳ್ಸಿದ್ಯಾ? ಅದನ್ನ ಕತೆ ಮಾಡಿದ್ಯಾ ನೋಡೋಣ. Good night, take care, bye, see you. Good night, good night, bye.